ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತು ನಮ್ಮ ಏರಿಯಾದ ಗಣಪತಿನ ವಿಸರ್ಜನೆ ಮಾಡೋ ದಿನ. ಸೊ ಅದಕ್ಕೋಸ್ಕರ ಪ್ರಿಪ್ರೇಷನ್ ನಡೀತಾ ಇತ್ತು. ಸೊ ನೋಡಿ, ಟ್ರ್ಯಾಕ್ಟರ್ ರೆಡಿ ಆಗಿದೆ. ಇನ್ನೇನು ಡಿ ಜೆ ಲೈಟ್ಸ್ ವಿತ್ ಟಮಟೆ. ಈಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಈ ವಿಡಿಯೋ ಮಾಡ್ತಾ. ಸೊ ಡೆಕೋರೇಷನ್ ರೆಡಿ ಆಗ್ತಾ ಇದೆ. ಓಕೆ, ಲೈಟ್ಸ್, ಹುಡುಗರೆಲ್ಲ ಫುಲ್ ಜೋಶ್ ಎಲ್ಲ ಸೇರ್ತಾ ಇದ್ದಾರೆ. ಓಕೆ, ಇವಾಗ ನೋಡಿ ಗಣಪತಿನ ಟ್ರ್ಯಾಕ್ಟರ್ ಮೇಲೆ ಕೂರಿಸ್ಬೇಕು. ಸೊ ಅದಕ್ಕೆ ವೇಟಿಂಗು. ಸ್ವಲ್ಪ ಹೈಟ್ ಮಾಡಿದ್ರು ಡೆಕೋರೇಷನ್. ಸೊ ವೈರೆಲ್ಲ ತಾಕ್ತಾ ಇತ್ತು. ಸೊ ಅದಕ್ಕೆಲ್ಲ ಸರಿ ಮಾಡ್ತಾ ಇದ್ರು. ಈ ವಿಡಿಯೋದಲ್ಲಿ ಇವರು ಹತ್ತು ನಿಂತ್ಕೊಂಡಿದ್ದಾರೆ ಟ್ರ್ಯಾಕ್ಟರ್ ಮೇಲೆ. ಅಣ್ಣ ಬಂದು ಟ್ರ್ಯಾಕ್ಟರ್ ಮೂವ್ ಮಾಡ್ತಾರೆ. ಅವಾಗ ಮೈದವ್ರೆ, ಅದನ್ನ ನಾನು ಮ್ಯೂಟ್ ಮಾಡಿ ನಾನೇ ಮಾತಾಡಿದೀನಿ. ಫುಲ್ ರಾ ಬೈಗುಳ. ಪಾಪ ನಮ್ಮ ಜನ ಕೇಳಕ್ಕಾಗಲ್ಲ ಅಂತ ಅದನ್ನ ಮ್ಯೂಟ್ ಮಾಡಿದೀನಿ. ನೋಡ್ರಿ ನೋಡ್ರಿ, ಹತ್ತಿದ್ರು ಟ್ರ್ಯಾಕ್ಟರ್ ಹತ್ಬಿಟ್ಟಾರೆ. ಪಾಪ ಇವ್ರಲ್ಲಿ ಅವ್ನು ನೋಡಿಲ್ಲ ಅವರು. ಪಾಪ ಇವ್ರಿಲ್ಲಿ ವೈರ್ ಸರಿ ಮಾಡ್ತಿದ್ದಾರೆ. ಟ್ರ್ಯಾಕ್ಟರ್ ಚೂ ಮೂರು ಮೂವ್ ಮಾಡ್ಬಿಡ್ತಾರೆ. ಮೂವ್ ಮಾಡಿದ ಅಣ್ಣ ಹೇಳೋದು ಬೈದ್ರು ನೋಡ್ರಿ, ಸರಿಯಾಗಿ ಇಕ್ಕದ್ರು. ಅಂಡ್ ಹಾಗೆ ಎಲ್ಲ ಸೆಟ್ಟಿಂಗ್ ಮಾಡಿ ಹುಡುಗರು ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಈ ಸರಿ ಕೂರಿಸಿರೋ ಮ್ಯಾನೇಜ್ಮೆಂಟು ತುಂಬಾ ವಿಜೃಂಭಣೆಯಿಂದ ಗಣಪತಿ ವಿಸರ್ಜನೆನ ಅದ್ದೂರಿಯಾಗಿ ಮಾಡಿದ್ರು. ಸೊ ಇವರಿಗೆ ಸಪೋರ್ಟ್ ಮಾಡಬೇಕು ಅಷ್ಟೇ. ಏನೋ ಒಂದು ಮಾಡ್ತಾರೆ ಅಂದ್ರೆ ಸಪೋರ್ಟ್ ಮಾಡ್ಬೇಕಷ್ಟೇ. ನಮ್ಮ ಕೈಲಿ ಆಗತ್ತಾ ಆಗಲ್ವೋ ಗೊತ್ತಿಲ್ಲ. ನೆಗೆಟಿವ್ ಎಲ್ಲೂ ಮಾತಾಡಬಾರ್ದು, ಸಪೋರ್ಟ್ ಮಾಡಬೇಕು. ಏನಂತೀರಾ? ನಾನು ಹೇಳೋದು ನಿಜ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಸಪೋರ್ಟ್ ಮಾಡಿ ಅಷ್ಟೇ. ನಿಮ್ಮ ಹುಡುಗರು ಏನೋ ಒಂದು ಮಾಡ್ತಾರೆ ಅಂದ್ರೆ ನಗಬೇಡಿ, ಅವ್ರನ್ನ ನೆಗೆಟಿವ್ ಆಗಿ ಮಾತಾಡಬೇಡಿ, ಸಪೋರ್ಟ್ ಮಾಡಿ. ನೀವು ಒಂದು ಸಪೋರ್ಟ್ ಹೇಗರು ಮಾಡು, ನಿನ್ನ ಕೈಯಿಂದ ಆಗತ್ತೆ ಅಂದ್ರೆ ಸಾಕು ಅಷ್ಟೇ. ಸಪೋರ್ಟ್ ಅಂದ್ರೆ ನೀವು ಅಲ್ಲಿ ನಾವೇನು ದುಡ್ಡು ಕೊಡಲ್ಲ, ಏನಿರಲ್ಲ. ನೋಡಿ ಅವರೇ ಎಲ್ಲ ಮಾಡಿದ್ರು, ನಾವೇನು ಏರಿಯಾದಲ್ಲಿ ಕಲೆಕ್ಷನ್ ಮಾಡ್ಯಾರ ಅಷ್ಟೇ. ಬಟ್ ಕೆಲಸ ಅಷ್ಟು ಈಸಿ ಅಲ್ಲ. ಒಂದು ವಿಸರ್ಜನೆ ಮಾಡೋದಂದ್ರೆ ಸುಲಭದ ಕೆಲಸ ಅಲ್ಲ. ಯಾವ್ಯಾವ ಏರಿಯಾದಲ್ಲಿ ಈ ಥರ ಅಧ್ಯಕ್ಷತೆ ವಹಿಸಿ ವಿಸರ್ಜನಾ ಕಾರ್ಯಕ್ರಮಗಳನ್ನ ಮಾಡ್ತಿರೋ ಅವರಿಗೆಲ್ಲ ಹ್ಯಾಟ್ಸ್ ಆಫ್. ಈ ಕಮ್ಯುನಿಟಿ ಹ್ಯಾಂಡಲ್ ಮಾಡೋದಂದ್ರೆ ತುಂಬಾ ಈಸಿ ಅಲ್ಲ. ಯಾಕಂದ್ರೆ ಈ ತರ ಇವೆಂಟ್ ಮಾಡೋದು ನನಗೂ ಗೊತ್ತಿದೆ. ಯಾಕಂದ್ರೆ ನಾನು ಡ್ಯಾನ್ಸ್ ಫೀಲ್ಡ್ ಇರೋದ್ರಿಂದ ಟೀಮ್ನ ಮೇಂಟೈನ್ ಮಾಡಬೇಕು, ಎಲ್ಲ ನಾವೇ ಓಡಾಡಬೇಕು. It's not an easy job. Okay, so ಗಣಪತಿನ ಇನ್ನೂ ಟ್ರ್ಯಾಕ್ಟರ್ ಮೇಲೆ ಹತ್ಸಿಲ್ಲ. ಅದೇ ಅಲ್ಲೊಂಚೂರು ವೈರೆಲ್ಲ ಅಡ್ಡ ಬರ್ತಿರೋದ್ರಿಂದ ಅದನ್ನ ಸರಿ ಮಾಡ್ತಾ ಇದ್ರು. ಈಗ ಒಂಚೂರು ಮೂವ್ ಮಾಡ್ಕೊಂಡ್ರು. ಅಲ್ಲೊಂದಲ್ಲ ವೈರ್ ಇತ್ತು, ಆ ಮೂವ್ ವೈರ್ನ ಚೂರು ಮೂವ್ ಮಾಡಿ ಸ್ವಲ್ಪ ಮುಂದೆ ತಗೊಂಡೋಗಿ ನಿಲ್ಸ್ಯಾರೆ.
ಭಾರಿ ಕ್ರೇಜ್. ಆಲ್ರೆಡಿ ಡ್ಯಾನ್ಸ್ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ಆ ಟಮಟೆ ಬಿಟ್ಸೆಲ್ಲ ಲಾಸ್ಟಿಗೆ ಹಾಕ್ತೀನಿ. ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಫಿಫ್ಟೀನ್ ಮಿನಿಟ್ಸ್ ಇದೆ ವಿಡಿಯೋ. ನಾನು ಮಾತಾಡಿರೋದು ಒಂದು ಏಟ್ ಮಿನಿಟ್ಸ್ ಸಿಗುತ್ತೆ. ಆಮೇಲೆ ಫುಲ್ ಬೀಟ್ಸ್, ಯಾಕಂದ್ರೆ ಅಲ್ಲಿ ಡ್ಯಾನ್ಸ್ ಮಾಡ್ತಿರೋ ವಿಡಿಯೋ ಇದೆ, ಅದನ್ನ ನೋಡಿ ನೀವು ಎಂಜಾಯ್ ಮಾಡಿ. ಓಕೆ, ಈಗ ಗಣಪತಿನ ತಗೊಂಬಂದು ಟ್ರ್ಯಾಕ್ಟರ್ ಮೇಲೆ ಕೂರಿಸ್ಬೇಕು. ಸೊ ನೋಡೋಣ. ಇದು ಕೋಲ್ ತುಂಬಾ ದಪ್ಪ ಇರೋ ಕೋಲ್ ತಗೊಂಡ್ಬಿಟ್ಟಾರೆ, ಹುಡುಗರಿಗೆ ಎತ್ತಕ್ಕೂ ಆಗ್ತಿಲ್ಲ ಅಲ್ಲಿ. ಅಂದ್ರೆ ಆ ವೈರ್ ಎತ್ಬೇಕಲ್ಲ, ಕೋಲ್ ತುಂಬಾ ದಪ್ಪ ಇದೆ. ಆಮೇಲೆ ಸಣ್ಣ ಕೋಲ್ ತಗೊಂಬೋಗ್ರು ಅಂತ ನಾನೇ ಯಾರಿಗೊಬ್ರಿಗೆ ಹೇಳಿದೆ. ಆ ಕೋಲೆ ಎತ್ತಕ್ಕಾಗ್ತಿಲ್ಲ, ಏನ್ ನಡುಗತ್ರಿ, ಕೈ ನಡುಗ್ತಿರತ್ತೆ ಆ ಕೋಲು. ಆ ಟೆನ್ಷನ್ಗೆ ಮಾಡೋದಷ್ಟು ಈಸಿ ಅಲ್ಲ. ಎಷ್ಟೇ ಕೂಲ್ ಆಗಿದ್ರು ಯಾರಾದ್ರೂ ಒಬ್ಬ ಟೆನ್ಷನ್ ಕೂಡ ಇದ್ದೇ ಇರ್ತಾನೆ ಅಕ್ಕಪಕ್ಕದಲ್ಲಿ. ಸೊ ಇದೆಲ್ಲ ನಮಗೂ ಎಕ್ಸ್ಪೆರಿಮೆಂಟ್ ಆಗಿದೆ. ಯಾಕಂದ್ರೆ ನಾವು ಡ್ಯಾನ್ಸ್ ಫೀಲ್ಡ್ ಅಲ್ಲಿ ಹೋಗಿರ್ತೀವಿ, ಕಾಸ್ಟ್ಯೂಮ್ ಇಲ್ಲ ಅಂತ ಹೇಳ್ಬೇಕು. ಏ ಗುರು ಕಾಸ್ಟ್ಯೂಮ್ ತಂದಿಲ್ಲ ಗುರು ಅಂತ ಟೆನ್ಷನ್ ಕೊಡಿಸ್ಬಿಡ್ತಾರೆ. ಇದೊಂದು ದೊಡ್ಡ ಮ್ಯಾಟ್ರ್ ಅಲ್ಲ, ಆ ಟೆನ್ಷನ್ ಕೊಡೋರು ಇರ್ಬಾರ್ದು. ಏನೇ ಇದ್ರು ಕೂಲಾಗಿ ತಗೋಬೇಕು. ಅವಾಗ ಏನ್ ಹೇಳಿ, ನಿಮಗೂ ನರ್ವಸ್ನೆಸ್ ಇರಲ್ಲ, ಆ ಸ್ಟ್ರೆಸ್ ಇರಲ್ಲ. ಇಲ್ಲ ಅಂದ್ರೆ ಏನ್ ಮಾಡಕ್ ಹೋಗಿ ಒಂದ್ ಮಾಡಕ್ ಹೋಗಿ ನೂರ್ ಮಾಡಿರ್ತೀವಿ. ಸೊ ಎಲ್ಲ ಚೆನ್ನಾಗ್ ಆಗ್ತಿರತ್ತೆ, ಬಟ್ ಕಾಮ್ ಅಂಡ್ ಕೂಲಾಗಿ ಮಾಡ್ಬೇಕಷ್ಟೇ. ಓಕೆ, ಈಗ ಗಣಪತಿನ ಎತ್ಕೊಳ್ಳೋ ಟೈಮ್ ಆಗಿದೆ. ನನ್ನ ಮಗಳು ಫುಲ್ಲು ಡ್ಯಾನ್ಸ್ ಹೊಡಿತವಳೆ ಟಮಟೆ ಬಿಟ್ಟಿಗೆ ನೋಡಿ. ಫಸ್ಟ್ ಫಸ್ಟ್ ಎದ್ರದ್ಲು, ಆಮೇಲೆ ಶುರು ಮಾಡ್ಕೊಂಡ್ಲು. ಅವಳು ಮೊನ್ನೆ ಮೂರ್ ದಿನದಿಂದ ಅಲ್ಲಿ ಸಿಸ್ಟಮ್ ಇತ್ತಲ್ಲ, ಫುಲ್ ಡ್ಯಾನ್ಸ್ ಮಾಡ್ತಾನೆ ಇದ್ದಾಳೆ. ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಅಪ್ಪ ಡ್ಯಾನ್ಸರ್ ಅಲ್ವಾ, ಮಾಡ್ಲೇಬೇಕು ಮಕ್ಕಳು. ಆ್ಯಂಡ್ ಇವಾಗ ಪೊಲೀಸ್ ಪಾಪ ಲೇಟ್ ಆಯ್ತು, ಆಲ್ಮೋಸ್ಟ್ ಏಟ್ ಆಯ್ತು ತೆಗಿಯೋಷ್ಟ್ರಲ್ಲಿ. ಪೊಲೀಸ್ ಹೇಳ್ತಿದ್ದಾರೆ, ಅವ್ರ ಜಾಬು ಅಷ್ಟು ಈಸಿ ಅಲ್ಲ, ಅವರಿಗೂ ಒಂದು ಹ್ಯಾಟ್ಸ್ ಆಫ್. ಏನಂದ್ರೆ ಆ ಟೈಮಿಂಗ್ಸು ಅವರಿಗೂ ಒಂದು ಇದಿರತ್ತೆ, ಫ್ಯಾಮಿಲಿ. ಅವ್ರ ಡ್ಯೂಟಿ ಅಷ್ಟು ಈಸಿ ಅಲ್ಲ, ನೋಡೋರಿಗೆ ಈಸಿ ಅನ್ಸ್ಬೋದು ಪೊಲೀಸ್, ಏ ಆರಾಮ್ ಕೆಲಸ ಬಿಡುಗರು ಅಂದ್ರೆ ತುಂಬಾ ಕಷ್ಟ ಇದೆ. ಬರೀ ನಮ್ದು ಇದು ಮಾಡಕ್ಕೆ ಇಷ್ಟು ತಲೆ ಬಿಸಿ, ಇಷ್ಟು ರಿಸ್ಕು. ಇನ್ನು ನಾಡಿದ್ದು ಹದಿನೇಳನೇ ತಾರೀಕು ಮಹಾ ಸಂಭ್ರಮ, ಹಿಂದೂ ಮಹಾಸಭಾ ಗಣಪತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಸರ್ಜನಾ ಕಾರ್ಯಕ್ರಮ. ಆ್ಯಂಡ್ ದ್ವಾರ ಬಾಗಿಲು ರೆಡಿ ಆಗ್ತಾ ಇದೆ. ಅದೇನ್ ರೆಡಿ ಆಗುತ್ತೋ ಕ್ಯೂರಿಯಾಸಿಟಿ ತುಂಬಾ ಜನಕ್ಕಿದೆ, ನನಗೂ ಇದೆ. ಒಂದಿಷ್ಟು ಗ್ಲಿಮ್ಸ್ ನೋಡಿದೆ, ಮೈ ಜುಮ್ ಅಂದ್ಬಿಡ್ತು. ಅದೇನ್ ರೆಡಿ ಮಾಡ್ತೀವ್ರೋ, ಬುದ್ಧ ರೆಡಿ ಮಾಡ್ತೀವ್ರೋ, ರಾಮ ರೆಡಿ ಮಾಡ್ತೀವ್ರೋ, ಏನು ಕ್ಲೂ ಬಿಟ್ಕೊಟ್ಟಿಲ್ಲ. ಬಟ್ ಏನೋ ಒಂದ್ ಮಾಡ್ತಾರೆ, ಅವಳಿ ಅಂತ ಇಡ್ತಾರೆ.
ಆ್ಯಂಡ್ ಶಿವಮೊಗ್ಗದಲ್ಲಿ ಅದು ವೇಟಿಂಗ್ ಇನ್ನೇನು ತ್ರೀ ಡೇಸ್ ಇದೆ. ಇವತ್ತು ಆಲ್ರೆಡಿ ವೆಡ್ನೆಸ್ಡೇ, ನೆಕ್ಸ್ಟು ಟ್ಯೂಸ್ಡೇ ಅಂದರೆ ಸೆವೆಂಟೀನ್ತು ವಿಸರ್ಜನಾ ಕಾರ್ಯಕ್ರಮ. ಅವತ್ತು ಯಾರು ಸಿಗಲ್ಲ, ಎಲ್ಲ ಸಿಕ್ಕರೆ Gopi circle, Ameer Ahmed circle, Gandhi Bazaar circle, Shivappa Nayaka ವೃತ್ತದಲ್ಲಿ ಸಿಗ್ತಾರೆ. ಯಾರ್ಯಾರೆಲ್ಲ ಬೇರೆ ಊರಿಂದ ಬರ್ತಾ ಇದ್ರೆ ಎಲ್ಲ ಬನ್ನಿ, ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ ಅಷ್ಟೇ ಕೇಳ್ಕೊಳ್ಳೋದು. ಏನು ಗಲಾಟೆ ಮಾಡ್ಕೊಳ್ಳೋದು ಬೇಡ, ಫುಲ್ ಎಂಜಾಯ್, ಧೂಳೆಪ್ಸಿ ಅಷ್ಟೇ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಗಣಪತಿನ ಟ್ರ್ಯಾಕ್ಟರ್ ಮೇಲೆ ಕೂರ್ಸಿದ್ರು. ಪೊಲೀಸ್ ಹೇಳ್ತಾ ಇದಾರೆ ಮೂವ್ ಆಗ್ತಾ ಇಲ್ಲ ಗಣಪತಿ, ಬೇಗ ಬೇಗ ಮೂವ್ ಮಾಡ್ರಪ್ಪ. ಅವರು ಐದು, ನಾನು ನೋಡಿದಾಗ ನಾಲ್ಕೂವರೆಗೆ ಬಂದು ಕುತ್ಕೊಂಡಿದ್ದಾರೆ ಪೊಲೀಸರು ಸಂಜೆ. ಇವ್ರು ಸ್ಟಾರ್ಟ್ ಮಾಡಿದ್ದು ಎಂಟು ಗಂಟೆಗೆ. ಅವ್ರಿಗೊಂದು ಹ್ಯಾಟ್ಸ್ ಆಫು. ಯಾವ ಜಾಬ್ ಈಸಿ ಅಲ್ಲ ಫ್ರೆಂಡ್ಸ್, ಯಾವ ಜಾಬ್ನು ಕೀಳಾಗಿ ನೋಡೋಂಗೂ ಇಲ್ಲ.
ಅಲ್ಲಿ ಬ್ಲ್ಯಾಕ್ ಕಲರ್ ಕಾಣಿಸ್ತಿದ್ಯಾ? ಅಲ್ಲಿಂದ ಕಲರ್ ಪೇಪರ್ಸ್ ಬರುತ್ತೆ.
ಈಗ ಗಣಪತಿ ಮೂವ್ ಆಗ್ತಾ ಇದೆ. ಸೊ ಇಲ್ಲೊಂದು ಬ್ಲಾಸ್ಟ್ ಇದೆ ಅನ್ಸುತ್ತೆ. ಬ್ಲಾಸ್ಟ್ ಒಂದು ಪೇಪರ್ ಬ್ಲಾಸ್ಟರ್ಸ್ ಇದ್ರು ಅಂಡ್ ಒಂದು ಕೋಲ್ಡ್ ಫೈರ್ ಗಣಪತಿ ಹತ್ರ. ಸೊ ಅದು ಮಾತ್ರ ಸಖತ್ತಾಗಿತ್ತು. ನನ್ನ ಮಗಳು ಎತ್ಕೊಳಕ್ಕೆ ಎತ್ಕೊ ಎತ್ಕೊಳ್ಳಿ ಅಂತ ಅಂದ್ಲು, ಎತ್ಕೊಂಡೆ.
ಇರಮ್ಮ, ಕೈ ನೋವು.
ಆ್ಯಂಡ್ ಆ ಕೋಲ್ಡ್ ಫೈರ್ ಎಲ್ಲ ಸೂಪರ್ ಆಗಿತ್ತು. ಆ್ಯಂಡ್ ಆಮೇಲೆ ಲಾಸ್ಟಿಗೆ ಮೂವ್ ಆಗಕ್ಕಿಂತ ಮುಂಚೆ ಒಂದು ಎಷ್ಟೋ ತೆಂಗಿನಕಾಯಿ ಹೊಡೆದ್ರು ಎಣಿಸ್ಲಿಲ್ಲ. ಎಷ್ಟು ಹೊಡಿತಾರೆ ಅನ್ನೋದು ನಿಮ್ಗೆ ಏನಾದ್ರು ಗೆಸ್ಸಲ್ಲಿ ಇದ್ರೆ ನೀವು ಕಮೆಂಟ್ ಮಾಡಿ ಎಷ್ಟು ತೆಂಗಿನಕಾಯಿ ಹೊಡೆದಿರ್ಬೋದು ಅಂತ. ನಾನು ಅಷ್ಟು ವಿಡಿಯೋ ಹಾಕಿಲ್ಲ, ಹೊಡೆದ್ರು. ನನಗೂ ಒಂದು ಹೊಡಿ ಬನ್ನಿ ಅಂದ್ರು ವಿಡಿಯೋ ಮಾಡ್ತೀನಲ್ಲ ಸುಮ್ಮನೆ ಹೊಡಿರಪ್ಪ ನೀವೇ ಅಂತ ಹೇಳಿ ವಿಡಿಯೋ ಮಾಡಿದೆ.
ಇವೆಲ್ಲ ಒಳ್ಳೆ ಮೂಮೆಂಟ್. ಕಾಯಿ ಹೊಡೆಯೋದೇನ, ಕಾಯಿ ಚೂರು ಬಿದ್ಬಿಡುತ್ತಾ ಅಂತ ಡೌಟು. ನಾವು ಬೇರೆ ಈ ಕಡೆ ಟರ್ನ್ ಆಗ್ಬಿಟ್ವಿ. ಒಂದ್ ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡಿದೆ, ಪಂಕ್ ಅಂತ ಸೆಂಟರ್ ಪಾಯಿಂಟ್ಗೆ ಬಂದ್ ಬೀಳುತ್ತೆ. ಯಾವನಿಗೆ ಬೇಕು ಗುರು, ಅಲ್ಲಿ ನಿಂತ್ಕೊಂಡು ಕಾಮಿಡಿ ಪೀಸ್ ಆಗೋದು. ಎಲ್ಲ ಜನ ನೋಡ್ತಿರ್ತಾರೆ. ವಿಡಿಯೋ ಬೇರೆ ಮಾಡ್ತಿದ್ವ, ಎಲ್ಲರೂ ನೋಡ್ತಿರ್ತಾರೆ. ನಾವು ವಿಡಿಯೋ ಮಾಡೋ ಟೈಮಲ್ಲಿ ಆ ಕಾಯಿ ಚೂರು ಬಂದು ನಾವು ಅದಕ್ಕೆ ಸ್ವಲ್ಪ ಸೈಡಿಗೆ ಹೋಗಿ ವಿಡಿಯೋ ಮಾಡಿದೀನಿ. ಫ್ರಂಟಲ್ಲಿ ನಿಂತ್ರೆ ಅಂತೂ ಅಯ್ಯೋ ಸಿಡಿತ್ರಿ, ಆ ಕಡೆ ಈ ಕಡೆ ಸಿಡಿತೈತೆ, ಒಬ್ರಿಗೆ ಕೈಗೆ ಬಂದು ತಾಕ್ತು. ಅವಾಗ ನಾನು ಅಲರ್ಟ್ ಆದೆ ಆ್ಯಂಡ್ ಕಾಯಿ ಹೊಡೆದಾಯ್ತು. ಸೊ ಇವಾಗ ಗಣಪತಿ ಮೂವ್ ಆಗೋ ಟೈಮು. ಇನ್ನೊಂದ್ಸರಿ ಪೇಪರ್ ಬ್ಲಾಸ್ಟ್ ಮಾಡಿದ್ರು. ಆ್ಯಂಡ್ ಇಲ್ಲಿ ಫುಲ್ಲು ಟಮಟೆ ಬಿಡ್ಸಿದೆ. ಸೊ ವಿಡಿಯೋನ ಎಂಜಾಯ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದೆ quality videos, vlogs, dance vlogs, dance basic vlogs ಎಲ್ಲ ಬರ್ತಾ ಹೋಗುತ್ತೆ. ನಾನು ಅದಕ್ಕೆ ಡ್ಯಾನ್ಸ್ ವ್ಲಾಗ್ಸ್ ಅಂದರೆ ಡ್ಯಾನ್ಸೇ ಮಾಡಬೇಕಾಗತ್ತೆ ಅಂತ ನನ್ನ ಚಾನಲ್ನ ಚೇಂಜ್ ಮಾಡಿ ಫಸ್ಟ್ ಶಾಪ್ ಡ್ಯಾನ್ಸ್ ಕ್ರೂ ಅಂತ ಇತ್ತು, ಅದನ್ನ PrinceKannadaShimoga ಅಂತ ಮಾಡ್ಕೊಂಡೆ. ಏನಕ್ಕಂದ್ರೆ ಡ್ಯಾನ್ಸ್ ಅಂತ ಹಾಕ್ಬಿಟ್ರೆ ಡ್ಯಾನ್ಸಿಂದ ಮಾಡಬೇಕು ಕಂಟೆಂಟು, ಮತ್ತೆ ಸಾಂಗ್ಸ್ ಹಾಕಂಗಿಲ್ಲ, ಅದೊಂದು ಪ್ರಾಬ್ಲಮ್, ಕಾಪಿರೈಟ್ಸ್ ಬೀಳುತ್ತೆ. ಸೊ ಅದಕ್ಕೋಸ್ಕರ ಓನ್ ವಾಯ್ಸು ವಿತ್ ಸ್ಟೆಪ್ಸ್ ಹೇಳ್ಕೊಟ್ಬಿಡೋಣ ಅಂತ ಪ್ಲಾನ್ ಆಗಿ ವ್ಲಾಗ್ಸ್ ಥರ ಮಾಡ್ಕೊಳ್ಳೋಣ ಅಂತ ನೇಮ್ ಚೇಂಜ್ ಮಾಡಿದ್ದೀನಿ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. ಸೊ ಮುಂದಕ್ಕೆ ನಿಮಗೆ ಬಿಟ್ಟಿದ್ದು, ನೀವೇ ಎಂಜಾಯ್ ಮಾಡಿ, ಹೆಡ್ಫೋನ್ ಯೂಸ್ ಮಾಡಿ. ಟಮಟೆ ಬಿಟ್ಟು ಸಖತ್ತಾಗಿ ಕೇಳುತ್ತೆ, ಸಖತ್ತಾಗಿ ಹೊಡೆದ್ರು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ತಿಳಿಸ್ತೀನಿ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Tata, take care, bye bye, ಧನ್ಯವಾದಗಳು. ಜೈ ಆಂಜನೇಯ, ಜೈ ಕರ್ನಾಟಕ ಮಾತೆ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.